Edens ನ್ಯೂಸಿಗೆ ಸ್ವಾಗತ. ನಾನು ನಿಮ್ಮ ವೀರೇಶ್ ವೀರಪ್ಪ. ಇಂಡಿಯಾ ಭಾರತ ಆಗಬೇಕಾದ್ರೆ ಮಾತ್ರ ಇದೇ ಕೇರಳದ ಒಂದಷ್ಟು ಜನ ವಿರೋಧವನ್ನು ವ್ಯಕ್ತಪಡಿಸಿದ್ರು. ನಮ್ಮ ವಿಷಯ ವಸ್ತು ಏನಪ್ಪಾ ಅಂದ್ರೆ, ಕೇರಳ ಕೇರಳಂ ಆದಂತೆ ಇಂಡಿಯಾ ಭಾರತ ಆದಾಗ ಚಕಾರ ಎದ್ದಂತಹ ವ್ಯಕ್ತಿತ್ವಗಳು ಈಗ ಡಬಲ್ ಸ್ಟ್ಯಾಂಡ್ ನಲ್ಲಿ ಇದಾವ? ಇದಕ್ಕಲ್ವಾ ಇವರ ಸಿದ್ಧಾಂತದ ಮೇಲೆ ನಮಗೆ ಅನುಮಾನ ಅಂತ ಹೇಳೋದು. ಬನ್ನಿ, ಈ ಬಗ್ಗೆ ಮತ್ತಷ್ಟು ಮಗದಷ್ಟು ಚರ್ಚೆಗಳನ್ನ ಮಾಡ್ಲಿಕ್ಕೆ ನಮ್ಮ ಜೊತೆ ಇವತ್ತು ಇದ್ದಾರೆ ಪ್ರಭಾಕರ್ ಅಂತ ಹೇಳಿ. ಅವರು ನಮ್ಮ ಹಿರಿಯ ಪತ್ರಕರ್ತರು. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಮಾಡ್ಕೊಳ್ಳೋದ್ರ ಜೊತೆಗೆ ಜಗದೀಶ್ ಜಗದೀಶ್ ಸೂರ್ಯ ಅಂತ ಹೇಳಿ ಸಿ ಪಿ ಎಂ ನ ಲೀಡರ್, ಅದ್ಭುತ ವಾಗ್ಮಿ, ಅವರು ಕೂಡ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಆಗಮಿಸಿಕೊಳ್ಳೋಣ. ಸರ್, ತಮಗೆ ಸ್ವಾಗತ, ಸುಸ್ವಾಗತ. ಜಗದೀಶ್ ಅವರೇ, ಮೊದಲಿಗೆ ಇವತ್ತು ಕೇರಳ ಕೇರಳಂ ಆಗಿರುವಂತಹ ವಿಷಯ ವಸ್ತುಗೆ ಸಂಬಂಧಪಟ್ಟಂತೆ ತಮ್ಮ ಮೊದಲ ಪ್ರತಿಕ್ರಿಯೆ.
ನಮಸ್ಕಾರ ಸರ್. ನಮ್ಮದು ಭಾರತದ ಒಕ್ಕೂಟ.
ಹ್ಮ್
ಎಲ್ಲ ರಾಜ್ಯಗಳಿಗೆ ಸ್ವಾಯತ್ತತೆಯನ್ನ ಆಯಾ ಪ್ರತಿ ರಾಜ್ಯವು ಪ್ರತಿಯಾದ ಪ್ರತಿ ಒಂದು ಭೌಗೋಳಿಕ ಮತ್ತು ಪ್ರಾದೇಶಿಕ ಮತ್ತು ಸಾಂಸ್ಕೃತಿಕವಾಗಿ ವಿಭಿನ್ನವಾಗಿ ಇರುವಂತ ಒಂದು ಒಕ್ಕೂಟ ನಮ್ಮ ದೇಶ. ಅಲ್ಲಿರುವಂಥ ಪ್ರತಿ ಭಾಷೆ, ಅಲ್ಲಿರುವಂಥ ಎಲ್ಲ ಸಂಸ್ಕೃತಿಗಳನ್ನ ನಮ್ಮ ಪಕ್ಷ ಗೌರವಿಸ್ತದೆ. ಹಾಗೇನೆ ಕೇರಳ ಅನ್ನೋದನ್ನ ಕೇರಳಂ ಅಂತ ಯಾಕೆ ಮಾಡೋದು ಅಂತಂದ್ರೆ, ಅಲ್ಲಿನ ಈಗ ಹೇಗೆ ಕರ್ನಾಟಕ ಅನ್ನೋದಿದೆ ಹಾಗೇನೆ ಅಲ್ಲಿನ ಮಾತೃಭಾಷೆ ಮಲಯಾಳಂ ಆಗಿರೋದ್ರಿಂದ ಆ, ಅದನ್ನ ಹಾಗೆ ಕೇರಳ ಬದಲು ಕೇರಳಂ ಅಂತ ಹೇಳಿ ಆ ಮಲಯಾಳಿ ಆ ಭಾಷೆ ಏನಿದೆ ಅದನ್ನ ಆ ರೀತಿ ಬದಲಾವಣೆ ಮಾಡಿದ್ದಾರೆ ಅಷ್ಟೇನೆ.
ಹ್ಮ್
ಅದು ಆಯಾ ಮಾತೃಭಾಷೆಗೆ ಅನುಗುಣವಾಗಿ ಪ್ರತಿಯೊಂದರಲ್ಲಿ
ಹ್ಮ್ ಹ್ಮ್
ಕೇರಳ ಕೇರಳಂ ಅಂತ ಮಾಡಿದರೆ ಅದು ಇನ್ನೇನು ಇಲ್ಲ. ಆದ್ರೆ ಆ ಭಾಷೆಗೆ ಪೂರಕವಾಗಿ ಅಲ್ಲಿ ಆ ವಿಚಾರಗಳಿಗೆ ಅನುಗುಣವಾಗಿ ಅದು ಬದಲಾವಣೆ ಆಗಿದೆ ಅಷ್ಟೇ.
ಹ್ಮ್ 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 ಜಗದೀಶ್ ಅವರೇ, ಮಲಯಾಳಂ ಭಾಷೆಯ ಅನ್ವಯದಲ್ಲಿ ಹೌದು, ರಾಷ್ಟ್ರೀಯ ಒಕ್ಕೂಟ ವ್ಯವಸ್ಥೆಯ ಒಳಗಡೆ ಭಾಷಾವಾರು ಪ್ರಾಂತ್ಯವಾಗಿಯೇ ಅದೆಷ್ಟೋ ರಾಜ್ಯಗಳು ವಿಂಗಡಣೆ ಆಗಿರುವಂತದ್ದು. ಉದಾಹರಣೆಗೆ ತಮಿಳುನಾಡಿಗೆ ತಮಿಳುನಾಡು, ಕೇರಳ ಮಲಯಾಳಂ ಭಾಷೆಯ ಆಧಾರದ ಮೇಲೆ ವಿಂಗಡಣೆ ಆಗಿದೆ. ಕರ್ನಾಟಕ ಕನ್ನಡದ ಮೇಲೆ, ವಿಂಗಡಣೆಯಾಗಿರುವಂತಹ ಪ್ರದೇಶ. ಆದ್ರೆ ನಮ್ಮ ಪ್ರಶ್ನೆ ಇದ್ದದ್ದೇನಪ್ಪಾ ಅಂತಂದ್ರೆ, ತಾವು ನಿಮ್ಮ ಮದರ್ ಟಂಗ್ ಮಲಯಾಳಂ ಅನ್ನುವಂತಹ ಹಿನ್ನೆಲೆಯಲ್ಲಿ ಕೇರಳಂ ಅಂತ ಇಡೋದಾದ್ರೆ, ಭಾರತಕ್ಕೆ ಇಂಡಿಯಾ ಅನ್ನುವಂತಹ ಹೆಸರಿದ್ದಾಗ ಮೊದಲಿಗೆ ಅದನ್ನ ವಿರೋಧ ವ್ಯಕ್ತಪಡಿಸಿದ್ದು ಭಾರತ್ ಅಂತ ಮಾಡ್ಲಿಕ್ಕೆ ಅಂತ ಹೊರಟಾಗ ಆ, ಇದೇ ಕೇರಳದ ಸಿ ಪಿ ಎಂ ಪಕ್ಷ ಮತ್ತು ಅಲ್ಲಿಯ ನಾಯಕರುಗಳು, ಎಸ್ಪೆಷಲಿ ಪಿಣರಾಯಿ. ಇದಕ್ಕೆ ಹೇಳೋದಾದ್ರೆ ತಾವು ಏನ್ ಹೇಳ್ಬೋದು? ಸಿ ಪಿ I M ಪಕ್ಷದ ವಕ್ತಾರರಾಗಿ ತಾವು ಏನು ಹೇಳಬಹುದು?
ಸರ್, ಭಾರತ ಇಂಡಿಯಾ ಅನ್ನೋ ಇಂಡಿಯಾ ಮತ್ತೆ ಭಾರತ ಅದು ಯಾವುದು ವ್ಯತ್ಯಾಸ ಇಲ್ಲ. ನಾವು ಖಂಡಿತವಾಗಿಯೂ ಭಾರತ ಅಂತ ಮಾಡಿದಾಗ ನಾವ್ ಯಾರು ಅದನ್ನ ವಿರೋಧ ಮಾಡಿಲ್ಲ, ನೀವು ತಪ್ಪು ತಿಳ್ಕೊಂಡಿದ್ದೀರಿ. ಆದ್ರೆ ಯಾವುದೇ ರೀತಿಯ ಕೇಳಿ ಒಂದ್ ನಿಮಿಷ, ಯಾವುದೇ ರೀತಿಯ ವಿರೋಧ ಬಂದಿಲ್ಲ, ನಾವು ಮಾಡುವಿಲ್ಲ.
ಹ್ಮ್ ಹ್ಮ್
ಆದ್ರೆ ಭಾರತ ಮತ್ತೆ ಇಂಡಿಯಾ ಎಲ್ಲವನ್ನೂ ನಾವು ಒಪ್ಕೊಳ್ತೀವಿ.
ಹ್ಮ್ ಹ್ಮ್
ಆದ್ರೆ ಅವತ್ತಿನ ಸಂದರ್ಭದಲ್ಲಿ ಅದನ್ನ ಯಾವ ರೀತಿನಲ್ಲಿ ಹೇಳಿದ್ರು ಅಂತಂದ್ರೆ, ಆ ಸಂದರ್ಭದಲ್ಲಿ ಎಲ್ಲ ವಿರೋಧ ಪಕ್ಷಗಳು ಸೇರಿ ಇಂಡಿಯಾ ಒಕ್ಕೂಟವನ್ನ ಮಾಡ್ಕೊಳ್ತು. ಆ ಇಂಡಿಯಾ ಒಕ್ಕೂಟ, I N D I A ಒಕ್ಕೂಟ ಆದ ತಕ್ಷಣ ಅದನ್ನ ಇಂಡಿಯಾ ಅಂತ ಹೇಳಿ ಕರೆಯುವ ಸಂದರ್ಭದಲ್ಲೇ ಅದರ ಟೈಮಲ್ಲೇ ಅದಾಗಿ ಸ್ವಲ್ಪ ದಿನದ ನಂತರ ಅದನ್ನ ಭಾರತ್ ಅಂತ ಹೇಳಿ ಆ ಕೇಂದ್ರ ಸರ್ಕಾರ ಬದಲಾವಣೆ ಮಾಡುತ್ತೆ. ಇದರ ಹಿಂದಿರುವಂತ ರಾಜಕೀಯ ಉದ್ದೇಶದಿಂದ ಅದನ್ನ ವಿರೋಧ ಮಾಡಿದ್ದೆ ಹೊರತು ಭಾರ ಇಂಡಿಯಾನ ಭಾರತ ಮಾಡಿದ್ರನ್ನ ಖಂಡಿತ ನಾವು ಒಪ್ಪಿಲ್ಲ, ನಾ ಅದನ್ನ ವಿರೋಧ ಮಾಡಿಲ್ಲ. ಈಗಲೂ ಅಷ್ಟೇನೆ. ಯಾಕೆಂತಂದ್ರೆ ನಾವು ಎಲ್ಲವೂ ಭಾರತ ಅಂತಾನೆ ಕರಿತೀವಿ, ಇಂಡಿಯಾ ಅಂತಾನು ಕರಿತೀವಿ. ಎಲ್ಲಾ ದೇಶದಲ್ಲೂ ಈಗ ನಮ್ಮನ್ನೆಲ್ಲವೂ ಹಿಂದೆ ನೋಡಿ ಬೇರೆ ಬೇರೆ ದೇಶಗಳಲ್ಲಿ ರಿಪಬ್ಲಿಕ್ ಇಂಡಿಯಾ ಅಂತ ಹೇಳಿ ಅಲ್ಲಿಂದನೇ ಇನ್ವಿಟೇಷನ್ ಎಲ್ಲ ಹೋಗ್ತಿದ್ದು ಅವ್ರು.
ಹ್ಮ್ ಹ್ಮ್ ಹೌದು.
ಆದ್ರೆ ಆ ಸಂದರ್ಭದಲ್ಲಿ ಇದ್ದಕ್ಕಿದ್ದಾಗೆ I N D A ಒಕ್ಕೂಟ ಆದ ತಕ್ಷಣನೇ ಅವರು ಭಾರತ ಹೆಸರಿನಲ್ಲಿ ಹೊಟ್ಟೋಗುತ್ತೆ.
ಹೌದು.
ಅಂದ್ರೆ ರಾಜಕೀಯ ಉದ್ದೇಶ ಇಟ್ಕೊಂಡು ಅದನ್ನ ಬದಲಾವಣೆ ಮಾಡಿದ್ದೆ ಮಾಡಿದ್ದಾರೆ. ಅದಕ್ಕೆ ನಮ್ಮ ವಿರೋಧ ಹೊರತು ಭಾರತ ಅಂತ ಚೇಂಜ್ ಮಾಡಿದಕ್ಕಲ್ಲ.
ಎಸ್, ಪ್ರಭಾಕರ್ ಹಿರಿಯ ಪತ್ರಕರ್ತರು, ಅವರು ಕೂಡ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಪ್ರಭಾಕರ್, ತಮಗೆ ಈ ಡಿಸ್ಕಷನ್ಗೆ ಸ್ವಾಗತ. ಭಾರತ ಇಂಡಿಯಾ ಭಾರತ ಆದಾಗ ಚಕ್ಕಾರವಿದ್ದಂತಹ ಸಿ ಪಿ ಎಂಗೆ ಈಗ ಕೇರಳ ಕೇರಳಂ ಆದಾಗ ಆ ನಮ್ ನಮ್ಮ ವಕ್ತಾರರು ಹೇಳ್ತಾ ಇದ್ರು, ಅಥವಾ ಜಗದೀಶ್ ಆ ಬಹಳ ಅದ್ಭುತವಾದಂತಹ ಮಾತುಗಳನ್ನ ಆಡ್ತಾ ಇದ್ರು. ನಾವು ರಾಜಕೀಯ ಹಿನ್ನೆಲೆಯಲ್ಲಿ ಯಾವ್ದಾದ್ರು ಚಕಾರವೆತ್ತಿದ್ರೆ ಎತ್ತಿದ್ವು ಅಥವಾ ಟೀಕೆ ಮಾಡಿದ್ರೆ ಮಾಡಿದ್ವು ವಿನಃ ಇಂಡಿಯಾ ಮತ್ತು ಭಾರತದ ನಡುವೆ ನಮಗೆ ಅಂತಹ ವ್ಯತ್ಯಾಸಗಳೇನು ಇಲ್ಲ. ಭಾರತ ಆದ್ರೂ ಓಕೆ, ಇಂಡಿಯಾ ಆದ್ರೂ ಓಕೆ, ನಮಗೆ ದೇಶ ಪ್ರೇಮ ಇದ್ದದ್ದೇ. ಆದರೆ ಕೇರಳ ಕೇರಳಂ ಆಗಿರುವಂತಹ ವಿಷಯ ವಸ್ತುಗೆ ಸಂಬಂಧಪಟ್ಟಂತೆ ಓರ್ವ ಪತ್ರಕರ್ತನಾಗಿ ಅಥವಾ ನೀವು ನೀವು ಆ ಕೇರಳ ಮತ್ತು ಕರ್ನಾಟಕದ ಗಡಿ ಭಾಗದಲ್ಲಿ ಸಾಕಷ್ಟು ವರ್ಷಗಳ ಕಾಲ ಪತ್ರಿಕೋದ್ಯಮದಲ್ಲಿ ಇದ್ದವರು, ಸಾಕಷ್ಟು ಆರ್ಟಿಕಲ್ಗಳನ್ನ ಬರೆದಿದ್ರಿ. ತಮಗೆ ಇವತ್ತಿನ ದಿನದ ಈ ಮುಖ್ಯ ವಿಷಯ ವಸ್ತುಗೆ ಸಂಬಂಧಪಟ್ಟಂತೆ ನಿಮ್ಮ ಮೊದಲ ಪ್ರತಿಕ್ರಿಯೆ ಏನು?
ವೀರೇಶ್ ನೋಡಿ, ಕೇರಳ ಮತ್ತು ಕರ್ನಾಟಕ ಅಂದ್ಮೇಲೆ ಅದಕ್ಕೊಂದು ಉತ್ತಮ ಸಂಬಂಧ ಇದೆ.
ಹ್ಮ್ ಹ್ಮ್ ಹ್ಮ್
ಯಾಕೆ ಅಂದ್ರೆ ಕೇರಳದಲ್ಲಿ ಇರುವಂತ ಬಹುತೇಕ ಜನರು ಬಹುತೇಕ ಜನರು ಬೆಂಗಳೂರು, ಮೈಸೂರು, ಕೊಡಗು ಹಲವು ಕಡೆ ತಮ್ಮ ಜೀವನವನ್ನ, ಬದುಕನ್ನ ಕಟ್ಟಿಕೊಳ್ಳೋದಕ್ಕೆ ಬಂದಿದ್ದಾರೆ.
ಹ್ಮ್
ನಮ್ಗೆ ಗೊತ್ತಿದೆ, ಬಹಳಷ್ಟು ವರ್ಷಗಳ ಹಿಂದೆ ಬಂದು ಇಲ್ಲೇ ಇದ್ದು ಅನೇಕ ಕಾಫಿ ತೋಟಗಳಲ್ಲಿ ವ್ಯವಸ್ಥಾಪಕರಾಗಿದ್ದಾರೆ, ಲೇಬರ್ ಕೆಲಸ ಮಾಡ್ತಾ ಇದ್ದಾರೆ, ಮೇಸ್ತ್ರಿ ಕೆಲಸ ಮಾಡ್ತಾರೆ, ಕಟ್ಟಡದ ಕಾಂಟ್ರಾಕ್ಟ್ ಮಾಡ್ತಾ ಇದ್ದಾರೆ.
ಹ್ಮ್
ಇವರೆಲ್ಲ ಆ ಇಲ್ಲಿ ಇದ್ದಾಗ ನಮಗೊಂದು ಸಂಪರ್ಕ ಅವ್ರ ಜೊತೆ ಇದೆ, ಕೊಡಗಿನ ಜನತೆ ಜೊತೆ ನಮ್ಮ ಸಂಪರ್ಕ ಇದೆ. ಹಾಗೆಲ್ಲ ನಾವು ಮಾತಾಡಿದಾಗ ಒಬ್ಬರ ಹತ್ರ ನಾನು ಕೇಳಿದೆ, ನೀವು ಬಹಳ ವರ್ಷಗಳಿಂದ ಬಂದಿದ್ದೀರಾ, ಹೊಸದಾಗಿ ಕೂಡ ಇಲ್ಲಿ ಬರ್ತಾ ಇದ್ದೀರಾ, ಏನು ನಿಮ್ಮ ಉದ್ದೇಶ ಅಂತ ಕೇಳಿದೆ. ಆಕ್ಚುಲಿ ಅವ್ರು ಹೇಳಿದ್ರು ನನಗೆ, ನಾನು ಕಣ್ಣೂರು ಜಿಲ್ಲೆಯವನು. ಈ ಕಣ್ಣೂರು ಜಿಲ್ಲೆಯಲ್ಲಿ ಈ ಮುಖ್ಯಮಂತ್ರಿ ಪಿಣರಾಯಿ ವಿಜಯನ್ ಅವರು ಈ ಭಾರತದ ಬಗ್ಗೆ ಒಂದು ವಿಚಾರಕ್ಕೆ ಆಕ್ಷೇಪ ಮಾಡಿದ್ರಲ್ಲ, ಈ ವಿಚಾರದ ಬಗ್ಗೆ ನಾನು ಏನು ಹೇಳ್ತೀನಿ ಅಂದ್ರೆ ಕೇಳಿದಾಗ ಅವ್ರು ಹೇಳ್ತಾರೆ, ಇಲ್ಲ ಸರ್ ಅಲ್ಲಿ ಬದುಕಕ್ಕಾಗಲ್ಲ ನಮ್ಗೆ.
ಹ್ಮ್
ಯಾಕೆ ಅಂತ ಕೇಳಿದೆ. ಒಳ್ಳೆ ಊರಲ್ರಿ ಅದು, ದೇವರ ನಾಡಲ್ವಾ, ನೀವು ನೀವೆಲ್ಲ ದೈವದಿಂದ ನಾಡಂತಲ್ಲ ಹೇಳೋದು, ಎಲ್ಲವೂ ಸರಿ ಸರ್. ನೆಟ್ಟಿಗೆ ನಿಂತು ನಾವು ಬಸ್ ಸ್ಟ್ಯಾಂಡ್ ಹೋಗ್ಬಿಟ್ಟು ಮಾರ್ಕೆಟ್ ಹೋಗಿ ವಾಪಸ್ ಬರೋದ್ರೊಳಗಡೆ ಹರ್ತಾಲ್ ಮಾಡ್ಬಿಡ್ತಾರೆ ಇದ್ದಕ್ಕಿದ್ದಂಗೆ. ಆ ದಿವಸ ಬಸ್ಸು ಇರೋದಿಲ್ಲ, ಏನು ಇರೋದಿಲ್ಲ, ಒಂಥರ ನಮ್ಗೆ ಬೇಸರ ಆಗುತ್ತೆ ನಮ್ ಕೇರಳದ ಬಗ್ಗೆ ಏನಂತ ನನ್ನ ಹತ್ರ.
ಹ್ಮ್ ಹ್ಮ್
ಅವರು ಕೊಡಗಿಗೆ ಸಿದ್ದಾಪುರ, ಮಡಿಕೇರಿ, ವಿರಾಜಪೇಟೆಯಲ್ಲಿ ಸಿಕ್ಕಿದ ಬಹಳಷ್ಟು ವರ್ಷಗಳ ಹಿಂದೆ ನಮ್ಗೆ ಅವ್ರ ಜೊತೆ ಒಳ್ಳೆ ನಿಕಟ ಸಂಪರ್ಕ ಇದೆ, ಇವತ್ತು ಇದೆ. ಇವತ್ತು ಅವರು ಕೊಡಗಿನಲ್ಲಿ ಬದುಕು ಕಟ್ಕೊಂಡಿದ್ದಾರೆ, ದೊಡ್ಡ ದೊಡ್ಡ ಅಂಗಡಿಗಳು ಇಟ್ಕೊಂಡಿದ್ದಾರೆ, ಆ ಮತ್ತೆ ಕೆಲವೊಂದು ಕಾಫಿ ತೋಟಗಳನ್ನ ಐದು ಹತ್ತು ಎಕರೆ ಗುತ್ತಿಗೆ ತಗೊಂಡಿದ್ದಾರೆ. ಆಮೇಲೆ ಕೆಲವು ಟ್ಯಾಕ್ಸಿ ಡ್ರೈವರ್ ಆಗಿ ಇಲ್ಲೇ ಬದುಕು ಕಟ್ಕೊಂಡು ಇಲ್ಲೇ ಇದ್ದಾರೆ, ನಮ್ ಜೊತೆ ಆತ್ಮೀಯತೆ ಹೊಂದ್ಕೊಂಡಿದ್ದಾರೆ. ಆಗ ಅವ್ರು ಹೇಳ್ತಾರೆ, ಅಲ್ಲಿ ಸಿ ಪಿ ಎಂ ಯಾವಾಗ ಧರಣಿ ಮಾಡುತ್ತೆ, ಮುಷ್ಕರ ಮಾಡುತ್ತೆ, ಆ ಇದು ಅಂತ ಗೊತ್ತಾಗಿದೆ, ಹರ್ತಾಲ್ ಅಂತ ಹೇಳ್ತಾರೆ ಅವರು ಅಲ್ಲಿ ಕೇರಳದಲ್ಲಿ ಹರ್ತಾಲ್ ಅಂತ. ಈ ಕ್ಲಾಬ್ ಸಿಂದ ಬಂದ ತಕ್ಷಣ ಏನಿಲ್ಲ, ಅಂಗಡಿ ಮುಂಗಟ್ಟು ಮುಚ್ಚಿಬಿಟ್ಟು ಹೊರಟೋಗ್ಬಿಡುತ್ತೆ.
ಹ್ಮ್
ಈಗ ಏನಾಗಿದೆ, ದೈವತ್ವದ ನಾಡು ಅಂತ ಹೇಳಿದ್ರೆ ದೇವರ ನಾಡೇ ಅದು.
ಹ್ಮ್ ಹ್ಮ್
ಯಾಕೆಂದ್ರೆ ಅಲ್ಲಿರುವಂತ ಪ್ರತಿಯೊಬ್ಬ ವ್ಯಕ್ತಿ ಹಿಂದೂಗಳು ಇರ್ಬೋದು, ಮುಸಲ್ಮಾನರು, ಕ್ರಿಶ್ಚಿಯನ್ ಅನ್ಯೋನ್ಯತೆಯಿಂದ ಇದ್ದಾರೆ, ಇಲ್ಲ ಅಂತ ಹೇಳಕ್ ಸಾಧ್ಯ ಇಲ್ಲ. ಆದ್ರೆ ಪ್ರತಿಯೊಬ್ಬರು ಕೂಡ ಅಷ್ಟು ಶುದ್ಧವಾಗಿರ್ತಾರೆ, ಬಟ್ಟೆ ಬದಲಿಸ್ತಾರೆ, ದೇವಸ್ಥಾನಕ್ಕೆ ಹೋಗಿದ ನಂತರವೇ ಮನೆಗೆ ಬಂದು ಕಾಫಿ ಕುಡಿದು ತಮ್ಮ ನಿತ್ಯ ಕರ್ಮಗಳನ್ನ, ಕಾರ್ಯಗಳನ್ನ ಕೆಲಸಕ್ಕೆ ಹೋಗ್ತಾರೆ. ಆದ್ರೆ ಇಲ್ಲಿ ವಿಚಾರ ಏನು ಅಂದ್ರೆ, ಈ ಎಡಪಂಥೀಯ ಸರ್ಕಾರಗಳು ಯಾಕೆ ಒಂದು ಘರ್ಷಣೆಗಿಳಿತ ಕೆಲವೊಮ್ಮೆ ಎಷ್ಟೋ ಕಗ್ಗೊಲೆಗಳಾಗಿದೆ ಕಣ್ಣೂರು ಜಿಲ್ಲೆಯಲ್ಲಿ, ಕದ್ರಿಯೂರ್ನಲ್ಲಾಗಿದೆ, ಕೂತುಪುರಂನಲ್ಲಾಗಿದೆ, ಪಾನೂರ್ನಲ್ಲಾಗಿದೆ. ಪಾನೂರ್ನಲ್ಲಿ ಜಯಕೃಷ್ಣನ್ ಅವರು ಮೇಷ್ಟ್ರೊಬ್ರು ತೀರೋದ್ರು. ಇದೆಲ್ಲ ರಕ್ತದೋಕ್ಳಿ ಹರಿಸುವಂತ ಒಂದು ಸ್ವಭಾವ, ಕ್ರೂರ ಸ್ವಭಾವ ಅವ್ರಿಗಿರೋದು. ಇದು ರಾಜಕೀಯ ಪ್ರೇರಿತ, ವೈಯಕ್ತಿಕ ಖಂಡಿತ ಅಲ್ಲ. ಆದರೆ ಈ ವಿಚಾರಕ್ಕೆ ನಾ ಬರ್ಬೇಕಾದ್ರೆ ಪಿಣರಾಯಿ ವಿಜಯನ್ ಅವರ ಸರ್ಕಾರ ಕೇರಳಂ ಕೇರಳನ ಕೇರಳ ಅಂತ ಮಾಡ್ಕೊಂಡಿದೆ. ಅವ್ರು ಮಲಯಾಳಿ ಭಾಷೆನೇ ಮಲಯಾಳಂ ಅಂತಾನೆ ಮಾತಾಡ್ತಾರೆ. ಓಕೆ, ಇರ್ಲಿ, ಅವರ ಒಂದು ಸಂಸ್ಕೃತಿ ಸಂಪ್ರದಾಯ ಅದಕ್ಕೆಲ್ಲ ನಾವು ಅಡ್ಡಗಾಲ ಹಾಕೋದಿಲ್ಲ, ಹಾಕಬಾರದು. ಆದರೆ ಒಂದು ದೇಶ, ಒಂದು ಸಂಸ್ಕೃತಿ ಅಂತ ಬಂದಾಗ ಮೊದಲು ನನ್ನ ದೇಶ, ಆಮೇಲೆ ನಾನು ಅನ್ನೋ ಭಾವನೆ ಅವ್ರಿಗೆ.
ಅದು ಇಲ್ಲ ಅವ್ರಿಗೆ. ಅವ್ರಿಗೆ ಅಂತ ನಾನು ನನ್ನದು ಅಂತ ಮಾತ್ರ. ಹಾಗಾದ್ರೆ ಭಾರತ ಅಂತ ಬ ಬರದು ಇನ್ನೇನು ಅಂತ ಹಾಕ್ಬೇಕು? ನಮ್ಮ ದೇಶದ ಹೆಸರನ್ನ ಯಾಕೆ ಬದಲಾವಣೆ ಮಾಡ್ಬೇಕು? ಇಂಡಿಯಾ ಅಂತ ಇತ್ತು, ಇಂಡಿಯಾ ಯಾರು ಮಾಡಿದ್ರು? ಸಿಂಧೂ ಪ್ರದೇಶದಲ್ಲಿದ್ದವ್ರನ್ನ ಹಿಂದೂಗಳು ಅಂತ ಹೇಳಿದ್ರು, ಅದಕ್ಕೆ ಸಿಂಧೂ ನದಿ ಅಂತ ಹೆಸರು ಇತ್ತು. ಇಂಡಿಯಾ ಅಂತ ಮಾಡಿದ ಯಾರು? ಬ್ರಿಟಿಷರು.
ಹ್ಮ್
ಅವರು ಈ ದೇಶದವರಲ್ಲ. ಆದ್ರೆ ನಿಜಕ್ಕೂ ಭಾರತೀಯರು, ಭಾರತ ಮಾತೆಯ ಮಣ್ಣಿನ ಮಕ್ಕಳು ನಾವು, ನಮ್ಗೆ ಭಾರತ ಅನ್ನೋದು ತಾಯಿ ಇದ್ದಾಗೆ ಅಂತ ಮನೋಭಾವನೆ ಹೊಂದಿರುವವರೇ ಬಹುತೇಕರು ನಮ್ಮ ರಾಜ್ಯದಲ್ಲಿ ಇರುವವರು, ಅಂದ್ರೆ ರಾಷ್ಟ್ರದಲ್ಲಿ ಇರುವವರು. ಅದರಲ್ಲಿ ಆ ಅಂದ್ರೆ ಕೇರಳದ ಎಲ್ಲರೂ ಹಾಗೆ ಅಂತ. ಆದ್ರೆ ಸಿ ಪಿ ಎಂ ಪಿಣರಾಯಿ ವಿಜಯನ್ನ ಉದ್ದೇಶಗಳೇ ಬೇರೆ, ಒಂಥರ ವ್ಯತ್ಯಸ್ತವಾದಂತಹ ಉದ್ದೇಶಗಳವರು. ಯಾಕೆ ಭಾರತ ಅಂದ್ರೆ ಯಾಕೆ ಬರಬಾರ್ದು, ಇಂಡಿಯಾ ಅಂತಾನೆ ಇರ್ಬೇಕಾ?
ಹ್ಮ್.
ಬ್ರಿಟಿಷರು ಹೊರಟು ನಮ್ಮ ದೇಶದ ಸಂಸ್ಕೃತಿಗೆ ಅನುಸಾರವಾಗಿ ಅಲ್ಲಿಂದ ಭಾರತ ಅಂತ ಹಾಕಿದ್ರೆ ಯಾಕೆ ಆಕ್ಷೇಪಣೆ ವ್ಯಕ್ತಪಡಿಸ್ತಾರೆ? ಈಗ ಅವರು ಕೇರಳ ಅಂತ ಇರ್ತಾರಲ್ಲ, ಯಾಕೆ ಪ್ರಶ್ನೆ ಮಾಡಬಾರ್ದ ನಾವು?